ಭಾರತದ ಪ್ರಧಾನಮಂತ್ರಿಯಾಗಿ ಮೂರು ಬಾರಿ ಸೇವೆ ಸಲ್ಲಿಸಿದಂಥ ಮತ್ತು ರಾಷ್ಟ್ರದ ಸರ್ವೋನ್ನತ ಉನ್ನತಿಗಾಗಿ ಇಡೀ ಜೀವನ ಸಮರ್ಪಣೆ ಮಾಡಿದಂಥ ಅಟಲ್ ಬಿಹಾರಿ ವಾಜಪೇಯಿರ ಜನ್ಮ ದಿವಸ ಇವತ್ತು ನಮಗೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ದೇಶ ಭಕ್ತರಿಗೆ ಒಂದು ಭಾಳ ಅಭಿಮಾನ ಪಡುವಂಥ ದಿವಸ ಅಂತ ಇವತ್ತು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ವಾಜಪೇಯಿ ನಂತರ ಈಗ ನರೇಂದ್ರ ಮೋದಿಯವರ ಅದಾರ ನರೇಂದ್ರ ಮೋದಿಯವ್ರ ನಂತರ ಯೋಗಿ ಆದಿತ್ಯನಾಥ್ ಅದಾರೆ ಬಿ ಜೆ ಪಿಯಲ್ಲಿ ನಾಯಕತ್ವದ ಕೊರತೆ ಇಲ್ಲ ಉಳಿದ ಪಕ್ಷದಲ್ಲಿ ನಾಯಕತ್ವದ ದಿವಾಳಿ ಆಗಿದೆ ಬಿ ಜೆ ಪಿಯಲ್ಲಿ ಸಮೃದ್ಧವಾದಂಥ ನಾಯಕತ್ವ ಇದೆ ರಾಜ್ಯದಲ್ಲಿ ಒಳ್ಳೆಯ ನಾಯಕತ್ವ ಬಂದೇ ಬರ್ತದೆ ಏನು ಆತಂಕ ಪಡುವಂಥದ್ದು ಏನಿಲ್ಲ ಒಳ್ಳೆಯ ಕಾಲ ಒಳ್ಳೆಯವ್ರಿಗೆ ಬಂದೇ ಬರ್ತದೆ ಅದು ನಿಶ್ಚಿತವಾಗಿಯೂ ಬರ್ತದೆ ಈ ಸಲ ಇನ್ನೇನು ಗೊತ್ತಿಲ್ಲ ನನಗೇನು ಮಾಹಿತಿ ಇಲ್ಲ ನಾನೇನು ಬೆಂಗಳೂರು ಹೋಗಿಲ್ಲ ನಾನು ಕೆಲವೊಂದು ನಮ್ಮ ಕಾರ್ಖಾನೆ ಕೆಲ್ಸನಾಗಿದ್ದೆ ಹಿಂಗಾಗಿ ನಾನು ಎಲ್ಲಿ ಹೋಗ್ ಹೋಗಬಹುದು ಈಗ ನಾಳೆ ನಾವು ಚರ್ಚೆ